Hi friends, welcome to my channel. Friends, ಇವತ್ತಿನ ವಿಡಿಯೋದಲ್ಲಿ ವಿಜಯಪುರದ ಶಿವಗಿರಿ ದೇವಸ್ಥಾನವನ್ನು ತೋರಿಸ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರುವ ದೇವಸ್ಥಾನ ಇದು. ಇದಕ್ಕೆ ಬಸಂತವನ ಅಂತ ಕೂಡ ಕರೀತಾರೆ. ಇಲ್ಲಿ ಸ್ಟಾರ್ಟಿಂಗಿಂದ ನಾನು ತೋರಿಸ್ತಾ ಇದ್ದೀನಿ. ಇಲ್ಲಿ ಎಂಟ್ರೆನ್ಸ್ ಫೀಸ್ ಕೂಡ ಇರುತ್ತೆ. ದೊಡ್ಡವ್ರಿಗೆ ಟ್ವೆಂಟಿ ರುಪೀಸ್ ಹಾಗೆ ಚಿಕ್ಕವ್ರಿಗೆ ಟೆನ್ ರುಪೀಸ್ ಅಂತ ಚಾರ್ಜ್ ಇರುತ್ತೆ. ಇಲ್ಲಿ ಒಂದಿಷ್ಟು ಮೂರ್ತಿಗಳನ್ನು ಮಾಡಿದ್ದಾರೆ. ಇದನ್ನು ಬಸಂತ್ ಕುಮಾರ್ ಪಾಟೀಲ್ ಅವರು ನಿರ್ಮಾಣ ಮಾಡಿದ್ದಾರೆ. ಬಸಂತವನ ಗಾರ್ಡನ್ ಅಂತ ಕೂಡ ಕರೀತಾರೆ. ಇಲ್ಲಿ ಕೆಲವು ಮೂರ್ತಿಗಳನ್ನು ಮಾಡಿದ್ದಾರೆ. ಇಲ್ಲಿ ಪಕ್ಕದಲ್ಲೇ ಬಸಂತ್ ಕುಮಾರ್ ಪಾಟೀಲ್ ಅವರ ತಾಯಿಯ ಒಂದು ಫೋಟೋ ಥರ ಮಾಡಿ ಡಿಸೈನ್ ಮಾಡಿದ್ದಾರೆ. ಅದಂತೂ ತುಂಬಾ ಕ್ರಿಯೇಟಿವಿಟಿ ಆಗಿದೆ, ತುಂಬಾ ಚೆನ್ನಾಗಿದೆ. ಗಾರ್ಡನ್ ಕೂಡ ಇದು ಸುಮಾರು ಹದಿನೆಂಟು ಎಕರೆ ವಿಸ್ತೀರ್ಣವನ್ನು ಹೊಂದಿದೆ. ಇಲ್ಲಿ ಮಕ್ಕಳಿಗೆ ಆಟ ಆಟ ಆಡೋದಕ್ಕೆ ಗಾರ್ಡನ್ ಕೂಡ ಹಾಗೆ ಪಾರ್ಕ್ ಥರ ಮಾಡಿದ್ದಾರೆ. ತುಂಬಾ ವಿಶಾಲವಾಗಿದೆ ಇದು. ಯಾರು ನೋಡಿಲ್ಲ, ಹಾಗೆ ಯಾರು ಎಷ್ಟು ನೋಡಿದ್ದಾರೆ ಅಂತ ಕಾಮೆಂಟಲ್ಲಿ ಹೇಳಿ. ತುಂಬ ಜನ ಬರ್ತಾರೆ ಇಲ್ಲಿ. ಇದೊಂದು ಟೂರಿಸ್ಟು ಪ್ಲೇಸ್ ಥರ ಆಗಿದೆ, ಇವಾಗ ಪ್ರಸಿದ್ಧಿಯಾಗಿದೆ. ಇಲ್ಲಿ ಕೂಡ ಪಕ್ಕದಲ್ಲಿ ರಾಧಾಕೃಷ್ಣನ ಮೂರ್ತಿ ಮಾಡಿದ್ದಾರೆ. ವಿಗ್ರಹ ನೋಡಿ ಎಷ್ಟು ಚೆನ್ನಾಗಿದೆ, ತುಂಬಾ ಚೆನ್ನಾಗಿ ಮಾಡಿದೆ. ಇದು ಶಿವನ ಮೂರ್ತಿ ಒಂದು ಎರಡು ಸಾವಿರದ ಆರರಲ್ಲಿ ಇದು ಶಿವಗಿರಿ ದೇವಸ್ಥಾನವನ್ನು ನಿರ್ಮಾಣ ಮಾಡಿದ್ದಾರೆ. ಇದು ನಾನು ಫಸ್ಟ್ ಟೈಮ್ ವಿಸಿಟ್ ಮಾಡಿರೋದು. ತುಂಬ ದಿನದಿಂದ ಅನ್ಕೊತಾ ಇದ್ದೆ ಹೋಗಬೇಕು ಅಂತ, ಬಟ್ ಈ ಸರಿ ನಾನು ಬಂದು ನೋಡಿದೆ, ತುಂಬಾ ಖುಷಿಯಾಯಿತು. ಶಿವನ ಮೂರ್ತಿ ನೋಡಿ ಎಷ್ಟು ಹೈಟ್ ಇದೆ ಇದು. ಭಾರತದಲ್ಲೇ ಎರಡನೆಯ ಅತಿ ಎತ್ತರವಾದ ಶಿವನ ಮೂರ್ತಿ ಅಂತ ಪ್ರಸಿದ್ಧಿಯಾಗಿದೆ. ಇದು ಸುಮಾರು ಎಂಬತ್ತೈದು ಫೀಟ್ ಎತ್ತರ ಇದೆ. ಮತ್ತು ಇದು ಸಾವಿರದ ಐದುನೂರು ಟನ್ ತೂಕ ಹೊಂದಿದೆ. ಎದರ ಎದುರುಗಡೆನೆ ಬಸವಣ್ಣನ ಮೂರ್ತಿ ಮಾಡಿದ್ದಾರೆ. ಎಷ್ಟು ದೊಡ್ಡದಾಗಿದೆ, ಹತ್ತಿರ ಹೋದ್ರೇ ಗೊತ್ತಾಗುತ್ತೆ ನಾವು ಎಷ್ಟು ಚಿಕ್ಕ ಚಿಕ್ಕ ಇರುವೆ ಥರ ಕಾಣಿಸ್ತೀವಿ. ತುಂಬಾ ಚೆನ್ನಾಗಿದೆ ನೋಡಿ. ಬಿಸಿಲು ಆವಾಗ ತುಂಬಾ ಬಿಸಿಲಿತ್ತು. ಮೂರ್ತಿ ಸೂರ್ಯ ನೋಡಿ ಆ ಬಿಸಿಲಿಗೆ ಫುಲ್ ಮುಚ್ಕೊಂಡು ಬಿಟ್ಟಿದ್ದಾನೆ, ಕಾಣಿಸ್ತಾನೆ ಇಲ್ಲ ಸೂರ್ಯ, ಅಷ್ಟು ಎತ್ತರವಾಗಿ ಕಾಣಿಸ್ತಾ ಇತ್ತು ಶಿವನ ಮೂರ್ತಿ. ನೋಡೋದಕ್ಕೆ ಅಂತೂ ತುಂಬಾ ಚೆನ್ನಾಗಿದೆ. ಎಷ್ಟು ಒಂದು ಎಷ್ಟು ಬಿಸಿಲಿಗೆ ಕೂಡ ಅದು ಒಂದು ಸ್ವಲ್ಪನೂ ಕಲರ್ ಶೇಡ್ ಅದು ಆಗೋದಾಗಲಿ ಅಥವಾ ಏನಾದರೂ ಚೇಂಜ್ ಮಳೆ ಬಿದ್ದು ಏನಾದರೂ ಏನೂ ಕೂಡ ಆಗೋದಿಲ್ಲ, ಅದು ಅಷ್ಟು ಚೆನ್ನಾಗಿ ನಿರ್ಮಾಣ ಮಾಡಿದ್ದಾರೆ.
ಕೆಳಗಡೆ ಇಲ್ಲಿ ನವಗ್ರಹಗಳನ್ನು ಮೂರ್ತಿಗಳನ್ನು ಮಾಡಿದ್ದಾರೆ. ಮತ್ತು ಚಿಕ್ಕ ಲಿಂಗು ಕೂಡ ಮಾಡಿದ್ದಾರೆ ಅಲ್ಲಿ. ನಾನು ಇಲ್ಲಿ ಒಂದು ಶಾರ್ಟ್ ವಿಡಿಯೋ ಮಾಡ್ತಾ ಇದ್ದೆ, ಹಾಗೆ ಅದು ಕೂಡ ವಿಡಿಯೋದಲ್ಲಿ ಕ್ಯಾಪ್ಚರ್ ಆಗಿದೆ. ಇದು ಕೆಳಗಡೆ ಒಂದು ಲಿಂಗು ಥರ ಮಾಡಿದ್ದಾರೆ. ಇಲ್ಲಿ ಡೈಲಿ ಇಲ್ಲಿ ಪೂಜೆ ಮಾಡ್ತಾರೆ. ಮತ್ತು ಇಲ್ಲಿ ಶಿವರಾತ್ರಿ ದಿನ ಅಂತೂ ತುಂಬಾ ರಶ್ ಇರುತ್ತೆ. ಎಲ್ಲಿಂದನೂ ಜನ ಬಂದಿರ್ತಾರೆ, ಇಲ್ಲಿ ತುಂಬ ಜನ ಬರ್ತಾರೆ. ಇಲ್ಲಿ ಕೂಡ ಚಿಕ್ಕದೊಂದು ಬಸವನನ್ನು ಮಾಡಿದ್ದಾರೆ. ಇಲ್ಲಿ ಹರಕೆ ಕೂಡ ಕಟ್ಕೊತಾರೆ ನೋಡಿ. ಇಲ್ಲಿ ಕಾಯಿ ಎಲ್ಲ ಎಷ್ಟು ಕಟ್ಟಿದ್ದಾರೆ ಭಕ್ತರು. ಇಲ್ಲಿ ನಾವು ಪ್ರದಕ್ಷಿಣೆ ಹಾಕ್ತಾ ಇದ್ವಿ ನೋಡಿ, ಹೆಂಗೆ ಕಾಣಿಸ್ತಾ ಇದೆ. ಹುಲಿ ಚರ್ಮದ ಮೇಲೆ ಕುಂತಿರೋದು ಶಿವನ ಮೂರ್ತಿ ನೋಡೋದಕ್ಕೆ ತುಂಬಾ ಅದ್ಭುತವಾಗಿದೆ. ಮತ್ತು ಇಲ್ಲಿ ಒಂದು ಆಂಜನೇಯ ಮೂರ್ತಿಯನ್ನು ಮಾಡಿದ್ದಾರೆ. ಸುತ್ತಲೂ ಹಚ್ಚ ಹಸಿರಿನ ಗಿಡಗಳು, ಹಾಗೆ ಕಣ್ಣಿಗೆ ತುಂಬಾ ಇಂಪು ಕೊಡುತ್ತೆ. ನೇಚರ್ ಅಂತೂ ತುಂಬಾ ಚೆನ್ನಾಗಿದೆ ಇಲ್ಲಿ. ಸುತ್ತಮುತ್ತ ಇಲ್ಲಿ ಎಲ್ಲ ಜನ ಬರ್ತಾರೆ. ಹಾಗೆ ಇಲ್ಲಿ ಒಂದು ದೇವಿ ವಿಗ್ರಹ ಕೂಡ ಮಾಡಿದ್ದಾರೆ. ಇಲ್ಲಿ ಎಲ್ಲ ಸ್ಕೂಲ್ ಮಕ್ಕಳನ್ನು ಎಲ್ಲ ಪಿಕ್ನಿಕ್ ಅಥವಾ ಟೂರ್ ಕರ್ಕೊಂಡು ಬರ್ತಾ ಇರ್ತಾರೆ.
ಹ್ಮ್ ಧಾನ್ಯ ದವಸ ಧಾನ್ಯ ಕಬ್ಬಲ್ಲೇ ಜೋಳ ಗೋಧಿ ಧಾನ್ಯ ಧಾನ್ಯ ಲಕ್ಷ್ಮಿ.
ಯಾರು ನೋಡಿಲ್ಲ ದಯವಿಟ್ಟು ಎಲ್ಲರೂ ಒಂದ್ಸರಿ ವಿಸಿಟ್ ಕೊಡಿ ಅಂತ ಕೇಳ್ಕೊತೀನಿ.
ಹೌದಾ? ಹ್ಮ್.
ವಿಗ್ರಹ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಹಾಗೆ ಪಕ್ಕದಲ್ಲಿ ಇಲ್ಲಿ ಒಂದು ಗಣೇಶನ ಮೂರ್ತಿ ಮಾಡಿದ್ದಾರೆ. ಇದು ಇವೆಂಟ್ಸ್ ಎಲ್ಲ ನಡೆಯುತ್ತೆ ಇಲ್ಲಿ.
ನೋಡಿ ಎಲ್ಲ ಬಾಲಕಿಯರು.
ಯಾವುದಾದ್ರು ಪ್ರೋಗ್ರಾಮ್ಸ್ ಎಲ್ಲ ಇಟ್ಕೊತಾರೆ ನೈಟ್ ಅಥವಾ ಡೇ ಯಾವಾಗಾದ್ರೂ ಇಲ್ಲಿ ಪ್ರೋಗ್ರಾಮ್ಸ್ ಇಟ್ಕೊಂಡ್ರೆ ಅವ್ರಿಗೆ ಅಂತ ಒಂದು ವ್ಯವಸ್ಥೆ ಮಾಡಿದ್ದಾರೆ ಇಲ್ಲಿ.
ಶಿವ ಕಾಣಿಸ್ತಾನೆ ಇಲ್ಲಿ.
ತುಂಬಾ ದೊಡ್ಡದಾಗಿರೋ ದೇವಸ್ಥಾನ ಇದು. ಮತ್ತು ಇಲ್ಲಿ ಎಲ್ಲ ಫಂಕ್ಷನ್ಸು ಮ್ಯಾರೇಜ್ ಎಲ್ಲ ನಡೀತಾ ಇರುತ್ತೆ. ಇದು ಸುಮಾರು ಬಿಜಾಪುರಿಂದ ಐದು ಕಿಲೋಮೀಟರ್ ದೂರದಲ್ಲಿದೆ. ಬಸವಣ್ಣ ನೋಡಿ ಎಷ್ಟು ದೊಡ್ಡದಾಗಿದೆ, ನಿಜವಾಗ್ಲೂ ಕೂತಿದೇನೋ ಅಂತ ಕಾಣಿಸುತ್ತೆ, ಅಷ್ಟು ಚೆನ್ನಾಗಿದೆ. ಎದುರುಗಡೆನೆ ಶಿವನ ಮಂದಿರ. ಎಷ್ಟು ನೋಡಿದರೂ ಸಾಕಾಗಲ್ಲ, ಅಷ್ಟು ಚೆನ್ನಾಗಿದೆ ಮೂರ್ತಿ ಅಂತೂ. ಎಷ್ಟು ಎತ್ತರವಾಗಿದೆ, ಈ ಥರ ಎತ್ತರವಾಗಿರೋ ದೇವಸ್ಥಾನ ನಾನು ಇದೇ ಫಸ್ಟ್ ನೋಡಿರೋದು. ತುಂಬಾ ಖುಷಿಯಾಯಿತು.
ಈಗ ನೋಡು ತಂದೆ ಕಾಯಕಂತ.
ನೋಡುದು ಸ್ಟ್ರೇಟ್ ಇರ್ಬೇಕು.
ತ್ರಿಶೂಲ ಹಾಗೆ ಅದಕ್ಕೆ ಡಮರು ಅದನ್ನು ಕೂಡ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ದೂರದಿಂದ. ಹಾಗೆ ಇಲ್ಲಿ ಅಂಗಡಿಗಳನ್ನು ಇಟ್ಟಿದ್ದಾರೆ ಮಕ್ಕಳಿಗೆ ಆಟಿಕೆ ಸಾಮಾನು. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thanks for watching.